ಅಮ್ಮ, ನನಗೆ ಈ ಮಾವಿನ ಹಣ್ಣುಗಳು ಇಷ್ಟವಿಲ್ಲ. ಯಾವಾಗಲೂ ಹಸಿಯಾಗಿ ಹಾಗೆ ಇರುತ್ತವೆ.
ಮಗ, ಈ ಮರ ನಮ್ಮ ಕುಟುಂಬಕ್ಕೆ ತುಂಬಾ ಬೆಲೆ ಇರುವಂತಹದ್ದು. ಇದು ನಿನ್ನ ಅಜ್ಜನ ಕಾಲದಲ್ಲಿ ನೆಡಸಲಾಗಿದೆ. ಅದು ಅಷ್ಟು ಸುಲಭದಲ್ಲಿ ಹಣ್ಣಾಗುವುದಿಲ್ಲ, ಆದರೆ ಅದು ನಮ್ಮನ್ನು ಕಠಿಣ ಕಾರ್ಯದ ನಂತರ ಸಿಹಿಯಾದ ಹಣ್ಣುಗಳನ್ನು ನೀಡುತ್ತದೆ.
ಇದನ್ನು ಹಾಗೆಯೇ ಬಿಡೋಣ. ಇದರಿಂದ ನಮಗೆ ಯಾವ ಪ್ರಯೋಜನವೂ ಇಲ್ಲ.
ಮಗ, ನಿನ್ನ ಮನಸ್ಸು ಬದ್ಲಾಯಿಸಿಕೊ. ಈ ಮರ ನಮ್ಮ ಜೀವನದ ಭಾಗ. ಅದು ನಮ್ಮನ್ನು ಹಣ್ಣು ತಿನ್ನಿಸುವುದಕ್ಕೂ, ತಂಪನ್ನು ನೀಡುವುದಕ್ಕೂ ಅಷ್ಟೇ ಅಲ್ಲ, ಅದು ನಮ್ಮ ಮನೆಗೊಂದು ಆಶ್ರಯವೂ ಆಗಿದೆ.
ನಾನು ಹೇಳುವುದನ್ನು ನೀವು ಅರ್ಥಮಾಡಿಕೊಳ್ಳುವುದಿಲ್ಲ. ಇದು ನನಗೆ ಇಷ್ಟವಿಲ್ಲ. ಇದನ್ನು ಕತ್ತರಿಸಬೇಕು.
ನಮ್ಮ ಮನೆ ಇಷ್ಟೊಂದು ಆರ್ಥಿಕವಾಗಿ ಮುಂದೆ ಬರಲು ಈ ಮರವೇ ಇದಕ್ಕೆ ಕಾರಣ. ಈ ಮರವು ನಮಗೆ ಎಲ್ಲವನ್ನೂ ನೀಡಿದೆ. ನೀನು ಹೇಳುವುದು ಎಷ್ಟು ಸರಿ ನೀನೇ ಯೋಚಿಸು ಮಗನೇ.
ನೀನು ಹೇಳುವುದು ನನಗೆ ಅರ್ಥವಾಗಿರಲಿಲ್ಲ, ಆದರೆ ಈಗ ಯೋಚಿಸಿದಾಗ ನನಗೆ ಅರಿವಾಗಿದೆ. ಈ ಮರ ನಮಗೆ ಕೇವಲ ಹಣ್ಣು ನೀಡುವುದು ಮಾತ್ರ ಅಲ್ಲ, ನಮ್ಮ ಕುಟುಂಬದ ಸುರಕ್ಷೆಗೂ ಕಾರಣವಾಗಿದೆ. ನನ್ನ ತಪ್ಪನ್ನು ಕ್ಷಮಿಸು, ಮರವೇ. ನಾನು ನಿನ್ನ ಮಹತ್ವವನ್ನು ತಿಳಿದುಕೊಳ್ಳಲಿಲ್ಲ. ಹರ್ಷದಿಂದ, ಅಮ್ಮ, ನೋಡ್ರು, ನಮ್ಮ ಮರಕ್ಕೆ ಮಾವು ಹಣ್ಣಾಗಿವೆ.
ಮಗ, ಎಲ್ಲವೂ ಸಮಯಕ್ಕೆ ಸಮಾನವಾಗಿ ನಡೆಯಬೇಕು. ನಮ್ಮ ಜೀವನದಲ್ಲೂ ಹಾಗೆ. ನೀವು ತಾಳ್ಮೆ, ಗೌರವ, ಮತ್ತು ಪ್ರೀತಿ ಹೊಂದಿದಾಗ, ಜೀವನವು ಸಿಹಿಯಾಗುತ್ತದೆ.
ಈ ನೀತಿ ಕಥೆಯ ಉದ್ದೇಶವೆಂದರೆ, ತಂದೆ ತಾಯಿಯ ಸಲಹೆಗಳನ್ನು ಕೇಳುವುದು ಮತ್ತು ಅವರು ಹೇಳುವಂತೆ ನಡೆಯುವುದು ನಮ್ಮ ಜೀವನದಲ್ಲಿ ಪ್ರಗತಿಯನ್ನು ತರುವಂತೆ ಮಾಡುತ್ತದೆ. ನಾವು ಯಾವಾಗಲೂ ದೊಡ್ಡವರ ಅನುಭವಗಳನ್ನು ಗೌರವಿಸಬೇಕು. ಮತ್ತು ಪರಿಸರ ರಕ್ಷಣೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ.